ಇವತ್ತಿವರೆಗೆ ನಾವು ಅನೇಕ ಕಥೆಗಳನ್ನು ಕೇಳಿದ್ದೇವೆ. ಪ್ರೇಮ ಕಥೆಗಳು, ಯುದ್ಧದ ಕಥೆಗಳು. ಆದರೆ ಕೆಲವು ಕಥೆಗಳು ಮನಸ್ಸಿಗೆ ತಾಕ್ತವೆ. ರಾಮಾಯಣದಲ್ಲಿ ಪ್ರತಿ ತಿರುವು ಒಂದು ಹೊಸ ಅನುಭವ, ಒಂದು ಹೊಸ ಸತ್ಯವನ್ನು ಬಹಿರಂಗಪಡಿಸುತ್ತದೆ. ಈ ಎಪಿಸೋಡ್ನಲ್ಲಿ ಒಂದು ಯುಕ್ತಿ ಹೇಗೆ ರಾಜ್ಯವನ್ನೇ ಬದಲಾಯಿಸಿತು ಎಂಬುದನ್ನು ತಿಳಿಯಲಿದ್ದೇವೆ. ಮಂಥರಿ ಎಂಬ ಸೇವಕಿಯ ಮಹಿಳೆ ಕೈಕೇಯಿಯ ಮನಸ್ಸನ್ನು ಹೇಗೆ ಬದಲಾಯಿಸಿದಳು? ಈ ಮಾತುಗಳ ಮೂಲಕವೇ ರಾಮನ ಜೀವನದಲ್ಲಿ ಕಠಿಣ ಅಧ್ಯಾಯವಾರಂಭವಾಯಿತು. ಆದರೆ ನಿಜವಾಗಿಯೂ ಏನಾಯಿತು? ಕೈಕೇಯಿ ಏಕೆ ಇಂಥ ವ್ಯಕ್ತಿಯಾಗಿ ಬದಲಾಯಿಸಿದಳು? ಇವೆಲ್ಲ ತಿಳಿಬೇಕೆಂದರೆ ಮೊದಲು ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಅಯೋಧ್ಯೆ ಪೂರ್ತಿಯಾಗಿ ರಾಮನ ಪಟ್ಟಾಭಿಷೇಕದ ಸಂಭ್ರಮದಲ್ಲಿತ್ತು. ಆ ಸಮಯದಲ್ಲಿ ಅರಮನೆಯ ಒಳಗಡೆ ಒಬ್ಬ ಹಳೆಯ ಮಹಿಳೆ ಇದ್ದಳು. ಆಕೆಯ ಹೆಸರು ಮಂಥರೆ. ಮಂಥರೆ ಎಂದರೆ ಕೈಕೇಯಿಯ ಬಾಳಿನ ಆರಂಭದಿಂದಲೂ ಸೇವಕಿ. ಆದರೆ ಆಕೆಯ ಮನಸ್ಸಿನಲ್ಲಿ ವಿಷ ತುಂಬಿಕೊಂಡಿತ್ತು. ಅವಳು ದಶರಥನಿಗೆ ರಾಮನ ಮೇಲಿರುವ ಪ್ರೀತಿ, ಸಂತೋಷವನ್ನು ನೋಡಿ ಸಹಿಸಿಕೊಳ್ಳಲಾಗಲಿಲ್ಲ. ಅವಳು ತಕ್ಷಣ ಕೈಕೇಯಿಯ ಕೊಠಡಿಗೆ ಹೋಗಿ ಮಧ್ಯರಾತ್ರಿಯ ವೇಳೆಗೆ ಮೋಸಭರಿತ ಮಾತುಗಳ ಮೂಲಕ ಕೈಕೇಯಿಯ ಮನಸ್ಸನ್ನು ಬದಲಾಯಿಸಲು ಪ್ರಾರಂಭಿಸಿದಳು. ಅಮ್ಮ, ರಾಮನಿಗೆ ರಾಜ್ಯ ಸಿಕ್ಕಿದರೆ ನಿನ್ನ ಮಗನ ಭವಿಷ್ಯ ಹೇಗಿರುತ್ತೆ ಎಂದು ಮಂಥರೆ ಕೇಳಿದಳು. ಮೊದಲು ಕೈಕೇಯಿ ನಗಿದಳು. ರಾಮನು ನನ್ನ ಮಗನಂತವನೇ. ಆದರೆ ಮಂಥರೆ ತನ್ನ ಮಾತುಗಳಿಂದ ಭಯ, ಸ್ವಾರ್ಥವನ್ನು ಸೇರಿಸಿ ಕೈಕೇಯಿಯ ಮನಸ್ಸನ್ನು ಕಲುಷಿತಗೊಳಿಸಿದಳು. ಈಗ ನೀನು ಭರತನಿಗೆ ಪಟ್ಟಾಭಿಷೇಕ ಕೇಳಬೇಕು, ಆಗ ನೀನು ರಾಜಮಾತೆಯಾಗಬಹುದು. ಅಂದಿನಿಂದಲೇ ಕೈಕೇಯಿ ಗಟ್ಟಿಯಾದ ನಿರ್ಧಾರ ತೆಗೆದುಕೊಂಡಳು. ದಶರಥನಿಂದ ಎರಡು ವರಗಳನ್ನು ಕೇಳಬೇಕೆಂದು ನಿಶ್ಚಯಿಸಿದಳು. ಒಮ್ಮೆ ಯುದ್ಧದಲ್ಲಿ ದಶರಥನನ್ನು ಕೈಕೇಯಿ ರಕ್ಷಿಸಿದ ಸಂದರ್ಭ ಅವಳಿಗೆ ನೆನಪಾಯಿತು. ಅಂದು ದಶರಥನು ಹೇಳಿದ್ದ, ನೀನು ನನ್ನನ್ನು ರಕ್ಷಿಸಿದ್ದೀಯಾ, ಏನು ಬೇಕಾದರೂ ಎರಡು ವರಗಳು ಕೇಳು. ಈಗ ಅದು ಅವಳ ಶಸ್ತ್ರವಾಗಿ ಮಾರ್ಪಟ್ಟಿತು. ಇದು ತಕ್ಷಣದ ಸಮಯ ಎಂದು ಹೇಳಿದಳು ಮಂಥರಿ. ಇನ್ನು ವಿಳಂಬ ಮಾಡಬೇಡ. ಕೈಕೇಯಿ ಕೋಪದಿಂದ ಕಂಗಾಲಾಗಿದ್ದಳು. ತನ್ನ ಆಭರಣಗಳನ್ನು ತೆಗೆದು ತನ್ನ ಕೊಠಡಿಗೆ ಹೋಗಿ ಮಲಗಿದಳು. ದಶರಥನು ಸಂತೋಷದಿಂದ ಕೈಕೇಯಿಯೊಡಗೆ ಭೇಟಿಯಾಗಿ ಮಾತನಾಡಲು ಬಂದನು. ರಾತ್ರಿ ಸಮಯ. ಆದರೆ ಅವಳ ಮುಖದಲ್ಲಿ ನಗು ಇರಲಿಲ್ಲ. ಆಕೆ ದುಃಖದಿಂದ ಮಲಗಿದ್ದಳು. ನನಗೆ ವರಗಳು ಬೇಕು ರಾಜ ಎಂದು ಕೇಳಿದಳು. ದಶರಥನು ಆಶ್ಚರ್ಯದಿಂದ ಇದೀಗಲೇನಾ ಎಂದು ಕೇಳಿದನು. ಅವಳು ಸ್ಪಷ್ಟವಾಗಿ ಹೇಳಿದಳು, ಭರತನಿಗೆ ಪಟ್ಟಾಭಿಷೇಕ ಮಾಡಬೇಕು, ರಾಮನು 14 ವರ್ಷ ಅರಣ್ಯವಾಸಕ್ಕೆ ಹೋಗಬೇಕು. ಈ ಮಾತು ಕೇಳಿದೊಡನೆ ದಶರಥನ ಹೃದಯ ಫಲಫಲ ಅಂತ ಕಂದಿತ್ತು. ಅವನು ತಡಕಾಡಿದನು. ಏನು ಹೇಳಬೇಕು, ಹೇಗೆ ಪ್ರತಿಕ್ರಿಯಿಸಬೇಕು ಅನ್ನುವುದು ಅರ್ಥವಾಗಲಿಲ್ಲ. ಇದು ಹೇಗೆ ಸಾಧ್ಯ ಕೈಕೇಯಿ ಎಂದು ನೋವಿನಿಂದ ಕೇಳಿದನು. ಆದರೆ ಅವರ ಹಠ ಬಿಡಲಿಲ್ಲ. ನೀವು ಒಂದ್ಸಲ ವರ ಕೊಟ್ಟರೆ ಅದನ್ನು ಮುರಿಯಬಾರ್ದು ರಾಜ, ವರ ಅಂದ್ರೆ ವರವೇ. ಒಂದು ರಾತ್ರಿ ಕೆಲವೇ ಮಾತುಗಳಲ್ಲಿ ಒಂದು ರಾಜ್ಯದ ಗತಿ ಬದಲಾಗಿಬಿಟ್ಟಿತು.
ಒಬ್ಬ ದಾಸಿಯ ಮಾತುಗಳಿಂದ ಪ್ರೀತಿಸುವ ಪತ್ನಿಯ ರೂಪವೇ ಬದಲಾಗಿಬಿಟ್ಟಿತ್ತು. ರಾಜ್ಯವನ್ನು ಪ್ರೀತಿಸುವ ರಾಜ ತನ್ನ ಮನಸ್ಸಿನಿಂದ ನಿಷ್ಠೆಯಿಂದ ತಲೆಯನ್ನು ಬಾಗಿಸಿದನು. ಇದು ಕಥೆಯಲ್ಲ, ಇದು ಮಾನವ ಸ್ವಭಾವವನ್ನು ತೋರಿಸುವ ಕನ್ನಡಕ. ಮೇಲಿಂದ ಏನಾಗುತ್ತೆ ಎಂಬುದನ್ನು ತಿಳಿಯಬೇಕಾದ್ರೆ ನಮ್ಮ ರಾಮಾಯಣಂ ಯಾತ್ರೆ ಎಪಿಸೋಡ್ 7ರಲ್ಲಿ ಮತ್ತೆ ಭೇಟಿಯಾಗೋಣ. ಈ ಕಥೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಕಥೆಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.